ನೀವು ಈಗಾಗಲೇ ತಿಳಿದುಕೊಂಡಿರುತ್ತ ಬೌದ್ಧ ಧರ್ಮದ ಸ್ಥಾಪಕ ಯಾರು?
ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ.
ಈಗ ಮುಂದಿನ ಅವಧಿಯಲ್ಲಿ ಗೌತಮ ಬುದ್ಧನ ಜೀವನ ಮತ್ತು ಅವನ ಬೋಧನೆಗಳ ಬಗ್ಗೆ ಅಧ್ಯಯನ ಮಾಡೋಣ. ಸೊ ವಿದ್ಯಾರ್ಥಿಗಳೇ, ಬೌದ್ಧ ಧರ್ಮದ ಸ್ಥಾಪಕ ಹಾಗೂ ಏಷ್ಯಾದ ಬೆಳಕೆ ಎಂದು ಪ್ರಸಿದ್ಧನಾಗಿರುವ ಗೌತಮ ಬುದ್ಧನು ಸಾಮಾನ್ಯ ಶಕ ಈತನು ಆರನೇ ಶತಮಾನದಲ್ಲಿ ಬೆಳಕಿಗೆ ಬರ್ತಾನೆ. ಈತನ ಸಮಕಾಲೀನವರೆಂದರೆ ಮಹಾವೀರ, ಗೌತಮ ಬುದ್ಧ ಇವರು ಇವರಿಬ್ಬರು ಸಮಕಾಲೀನವರೆಂದು ಹೇಳಬಹುದು. ಗೌತಮ ಬುದ್ಧನು ಸಾಮಾನ್ಯ ಶಕ ಪೂರ್ವ ಐನೂರ ಅರವತ್ಮೂರರಲ್ಲಿ ನೇಪಾಳದ ಲುಂಬಿನಿವನ ಲುಂಬಿನಿವನದಲ್ಲಿ ಜನಿಸುತ್ತಾನೆ. ನೇಪಾಳದ ಲುಂಬಿನಿವನ ಸಾಮಾನ್ಯ ಶಕ ಪೂರ್ವ ಐನೂರ ಅರವ ಐನೂರ ಅರವತ್ಮೂರರಲ್ಲಿ ಜನಿಸುತ್ತಾನೆ. ಈತನ ತಂದೆ ಶುದ್ಧೋಧನ ಹಾಗೂ ತಾಯಿ ಮಾಯಾದೇವಿ. ಈತನ ಮೂಲ ಹೆಸರು ಸಿದ್ಧಾರ್ಥ. ಈತನ ಮೂಲ ಹೆಸರು ಸಿದ್ಧಾರ್ಥ. ಈತನ ಈತನ ಸಿದ್ಧಾರ್ಥನು ಏಳು ದಿನವನ್ನು ಇದ್ದಾಗ ಆಕೆ ಆತನ ತಾಯಿ ಮಾಯಾದೇವಿ ಮರಣವನ್ನು ಅಕಾಲಿಕ ಮರಣವನ್ನು ಹೊಂದುತ್ತಾರೆ. ಆ ತದನಂತರ ಅಂತಹ ಸಂದರ್ಭದಲ್ಲಿ ಗೌತಮ ಬುದ್ಧನು ತನ್ನ ಚಿಕ್ಕಮ್ಮನಾದ ಮಹಾಪ್ರಜಾಪತಿ ಗೌತಮಿ ಅವಳ ಆಶ್ರಯದಲ್ಲಿ ಬೆಳೆಯುತ್ತಾನೆ. ಅವನ ಚಿಕ್ಕಮ್ಮ ಮಹಾಪ್ರಜಾಪತಿ ಗೌತಮಿ. ಈತನ ತಂದೆ ಶುದ್ಧೋಧನ ಕಪಿಲವಸ್ತುವಿನ ಶಾಕ್ಯಕುಲದ ಮುಖ್ಯಸ್ಥನಾಗಿರುತ್ತಾನೆ. ಈತನ ಬುದ್ಧನು ಅತ್ಯಂತ ಸುಖಭೋಗದಲ್ಲಿ ಬೆಳೆಯುತ್ತಿರುತ್ತಾನೆ. ಈತನ ತನ್ನ ಎಲ್ಲರಿಗೂ ಕೂಡ ಮದುವೆಯಾಗುವಂತಹ ಸಂದರ್ಭ ಕೂಡ ಬರುತ್ತದೆ ಜೀವನದಲ್ಲಿ. ಅಂತಹ ಸಂದರ್ಭದಲ್ಲಿ ಈತ ಗೌತಮ ಬುದ್ಧನು ತನ್ನ ಹದಿನಾರನೇ ವಯಸ್ಸಿನಲ್ಲಿ ಹದಿನಾರನೇ ವಯಸ್ಸಿನಲ್ಲಿ ಯಶೋಧರ ಎಂಬ ಮಹಿಳೆಯೊಂದಿಗೆ ಯಶೋಧರ ಎಂಬ ಮಹಿಳೆಯೊಂದಿಗೆ ವಿವಾಹವಾಗುತ್ತಾನೆ. ನಂತರ ಯಶೋಧ ಮತ್ತು ಗೌತಮ ಬುದ್ಧರಿಗೆ ಮುಂದೆ ಒಂದು ಸ್ವಲ್ಪ ದಿನಗಳ ನಂತರ ರಾಹುಲ ಎಂಬ ಮಗು ಕೂಡ ಹುಟ್ಟುತ್ತದೆ. ನಂತರ ಈತನು ಅತ್ಯಂತ ಸುಖಭೋಗ ಸುಖದಿಂದ ಜೀವನವನ್ನು ಸಾಗಿಸುತ್ತಿರುವ ಸಂದರ್ಭದಲ್ಲಿ ಒಂದು ದಿನ ಸಂಜೆ ತನ್ನ ಸೇವಕನಾಗಿರ್ತಕ್ಕಂಥ ಚೆನ್ನಯ್ಯನೊಂದಿಗೆ, ಸೇವಕ ಯಾರು? ಚೆನ್ನಯ್ಯ, ಚೆನ್ನಯ್ಯನೊಂದಿಗೆ ಸಂಜೆ ವಾಯುವಿಹಾರಕ್ಕೆಂದು ಹೊರಟಾಗ ಕೇವಲ ನಾಲ್ಕೇ ನಾಲ್ಕು ದೃಶ್ಯಗಳನ್ನು ನೋಡುತ್ತಾನೆ. ಈ ನಾಲ್ಕು ದೃಶ್ಯಗಳು ಗೌತಮ ಬುದ್ಧನ ಜೀವನದ ಮೇಲೆ ಅಗಾಧವಾದ ಪರಿಣಾಮವನ್ನು ಬೀರುತ್ತವೆ. ಅವು ನಾಲ್ಕು ದೃಶ್ಯಗಳು ಯಾವಂದ್ರೆ, ಫಸ್ಟ್ ಒನ್ ವೃದ್ಧ, ಸೆಕೆಂಡ್ ಒನ್ ರೋಗಿ, ಥರ್ಡ್ ಒನ್ ಶವ, ಫೋರ್ತ್ ಒನ್ ಸನ್ಯಾಸಿ.
ಈ ವಾಯುವಿಹಾರಕ್ಕೆಂದು ಗೌತಮ ಬುದ್ಧನು ಹೊರಟಾಗ ಈ ಮೊದಲಿನ ಮೂರು ದೃಶ್ಯಗಳನ್ನು ನೋಡಿದಾಗ ಆತನಿಗೆ ಸುಖ ಮತ್ತು ದುಃಖಗಳ ಮಾತ್ರ ಅರಿವಾಗುತ್ತದೆ. ಈ ನಾಲ್ಕನೇ ದೃಶ್ಯವನ್ನು ನೋಡಿದಾಗ ಆತನಿಗೆ ಪ್ರಾಪಂಚಿಕ ಜೀವನದ ಸಂತೋಷದ ಅರಿವು ಆತನಿಗೆ ಆಗುತ್ತದೆ. ಆದ್ದರಿಂದ ಆತನು ಅವತ್ತಿನಿಂದಲೇ ನಿರ್ಮಾಣ ಅವತ್ತಿನಿಂದಲೇ ನಿರ್ಧಾರವನ್ನು ಮಾಡಿ ಮುಂದೆ ತನ್ನ ಜೀವನದಲ್ಲಿ ತಾನು ಪ್ರಾಪಂಚಿಕ ಜೀವನವನ್ನು ತೊರೆದು ಆ ಸುಖ ಭೋಗದಿಂದ ಇರಬೇಕೆಂದು ತನ್ನ ಬೋಧನೆಗಳನ್ನು ಮಾಡಬೇಕೆಂದು ನಿರ್ಧರಿಸುತ್ತಾನೆ. ಆತನು ತನ್ನ ತಂದೆ, ತಾಯಿ, ಹೆಂಡತಿ, ಮಕ್ಕಳು, ತಮ್ಮ ಮತ್ತು ರಾಜ್ಯವನ್ನು ಕೂಡ ಬಿಟ್ಟು ಮಹಾಪರಿತ್ಯಾಗವನ್ನು ಮಾಡುತ್ತಾನೆ. ಇದು ತನ್ನ ತಂದೆ, ತಾಯಿ, ಹೆಂಡತಿ, ಮಕ್ಕಳು ಮತ್ತು ರಾಜ್ಯವನ್ನು ತ್ಯಾಗ ಮಾಡಿದ್ದನ್ನು ಇತಿಹಾಸದಲ್ಲಿ ಮಹಾಪರಿತ್ಯಾಗ ಎಂದು ಕರೆದಿದ್ದಾರೆ. ಹೀಗೆ ಗೌತಮ ಬುದ್ಧನು ಪ್ರಾಪಂಚಿಕ ಜೀವನವನ್ನು ತೊರೆದು ನಂತರ ತನ್ನ ಮೂವತ್ತೈದನೇ ವಯಸ್ಸಿನಲ್ಲಿ ಗಯಾ ಸಮೀಪದ ಗಯಾ ಸಮೀಪದ ಅರಳಿ ಅರಳಿ ಮರದ ಕೆಳಗೆ ಈತನಿಗೆ ಜ್ಞಾನೋದಯವಾಗುತ್ತದೆ. ಅಂದಿನಿಂದ ಈತನನ್ನು ಬುದ್ಧ ಎಂದು ಕೂಡ ಕರೆಯಲಾಗುತ್ತದೆ. ಬುದ್ಧ ಪದದ ಅರ್ಥ ಇಷ್ಟೇ, ಜ್ಞಾನವನ್ನು ಪಡೆದವನು ಎಂದರ್ಥ. ಈತನನ್ನು ಇನ್ನೊಂದು ಹೆಸರಿನಿಂದ ಕೂಡ ಕರೆಯಲಾಗುತ್ತದೆ. ಆ ಹೆಸರೆಂದರೆ ತಥಾಗತ. ತಥಾಗತ ಎಂದರೆ ಸತ್ಯವನ್ನು ಅರಿತವನು. ಬುದ್ಧ ಈಗ ತನ್ನ ಮೂವತ್ತೈದನೇ ವಯಸ್ಸಿನಲ್ಲಿ ಜ್ಞಾನೋದಯವನ್ನು ಹೊಂದಿದ ನಂತರ ತನ್ನ ಮುಂದಿನ ಜೀವನವನ್ನು ಜನ ಕಲ್ಯಾಣಕ್ಕಾಗಿ ಮೀಸಲಿಟ್ಟನು. ಅದು ಹೇಗೆಂದರೆ, ಬುದ್ಧನು ತನ್ನ ಮೊಟ್ಟ ಮೊದಲ ಪ್ರಯ ಪ್ರವಚನವನ್ನು ಬನಾರಸ್ ಸಮೀಪದ ಸಾರನಾಥದ ಜಿಂಕೆವನದಲ್ಲಿ ತನ್ನ ಪ್ರಥಮ ತನ್ನ ಪ್ರಥಮ ಪ್ರವಚನವನ್ನು ಐದು ತನ್ನ ಐದು ಜನ ಶಿಷ್ಯಂದರಿಗೆ ಬೋಧಿಸುತ್ತಾನೆ. ಅದನ್ನ ಧರ್ಮಚಕ್ರ ಪ್ರವರ್ತನ ಎಂದು ಕೂಡ ಕರೆಯಲಾಗಿದೆ. ಧರ್ಮಚಕ್ರ ಪ್ರವರ್ತನ ಅಥವಾ ಧರ್ಮಚಕ್ರ ತಿರುಗುವಿಕೆ ಎಂದು ಕೂಡ ಕರೆಯಲಾಗುತ್ತದೆ. ಈ ಬೌದ್ಧ ಧರ್ಮದ ಬೌದ್ಧ ಧರ್ಮದ ಚಿಹ್ನೆ ಯಾವುದಂದ್ರೆ ಬೌದ್ಧ ಧರ್ಮಚಕ್ರವು ಬೌದ್ಧ ಧರ್ಮದ ಚಿಹ್ನೆಯಾಗಿದೆ. ಈತನು ಕೆಲವು ಪೀಠಕಗಳನ್ನು ಕೂಡ ಬೋಧಿಸುತ್ತಾನೆ. ಅವು ಎಂದರೆ ಸೂತ್ರ ಪಿಟಕ, ಅಭಿನವ ಪಿಟಕ, ವಿನಯ ಪಿಟಕ. ನಂತರ ಈತನು ಕೆಲವು ಅಷ್ಟಾಂಗಿಕ ಮಾರ್ಗಗಳನ್ನು ಕೂಡ ಬೋಧಿಸುತ್ತಾನೆ. ಒಳ್ಳೆಯ ನಡತೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಜೀವನೋಪಾಯ, ಒಳ್ಳೆಯ ಮುಂತಾದವುಗಳು ಕೂಡ ಅವನು ಹೇಳುತ್ತಾನೆ. ನಂತರ ಅರ್ನಾಲ್ಡ್ ಎಡ್ವಿ ಎಡ್ವಿನ್ ಅರ್ನಾಲ್ಡ್ ಎಂಬುವರು ಗೌತಮ ಬುದ್ಧನನ್ನ ಏಷ್ಯಾದ ಬೆಳಕು ಎಂದು ಕರೆಯುತ್ತಾರೆ. ಗೌತಮ ಬುದ್ಧನು ತನ್ನ ಎಂಬತ್ತನೇ ವಯಸ್ಸಿನಲ್ಲಿ ಉತ್ತರ ಪ್ರದೇಶದ ಕುಶಿನಗರದಲ್ಲಿ ಪರಿನಿರ್ವಾಣವನ್ನು ಹೊಂದು ಹೊಂದು- ಹೊಂದುತ್ತಾನೆ. ಆಸಕ್ತಿಕರ ವಿಷಯವೆಂದರೆ ಗೌತಮ ಬುದ್ಧನ ಜನನ, ಮರಣ ಮತ್ತು ಜ್ಞಾನೋದಯ ಈ ಮೂರು ದಿನಗಳು ಆತನ ಒಂದೇ ದಿನವಾಗಿರುತ್ತವೆ. ಆದ್ದರಿಂದ ಗೌತಮ ಬುದ್ಧನ ಜನ್ಮದಿನವನ್ನು ಬುದ್ಧ ಬೌ- ಬುದ್ಧ ಪೂರ್ಣಿಮೆ ಎಂದೇ ಹೆಸರುವಾಸಿಯಾಗಿದೆ.